ನಮಸ್ಕಾರ ಎಲ್ಲ ನನ್ನ ಕೃಷಿ ಮಿತ್ರರಿಗೆ. ನನ್ನ ಹೆಸರು Manjunath Kamdolli, IPL Biologicals field marketing manager ಆಗಿ ಕೆಲಸ ಮಾಡ್ತಿದ್ದೀನಿ. ಇವತ್ತು ನಾವು ಅವರೇ ಬೆಳೆಯಲ್ಲಿ ಬರುವಂತಹ ಕಾಯಿ ಕೊರಕ ಅಥವಾ ಸ್ಪೊಡಾಪ್ಟರ್ ಅಂತಂದು ಏನು ಕರಿತೀವಿ, ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ನೀಡ್ತಾ ಇದ್ವಿ. ನೀವಿಲ್ಲಿ ನೋಡ್ಬೋದು, ಇದೇನು ಅವರೇ ಬೆಳೆಯಲ್ಲಿ ಬೆಳೆದಿದಾರಲ್ಲ, ಸೊ ಅವರೇ ಬೆಳೆ ಕಡಿಮೆ ಖರ್ಚಿನಲ್ಲಿ ಅತಿ ಲಾಭದಾಯಕ ಆದಂತ ಒಂದು ಕ್ರಾಪ್ ಆಗಿದೆ. ಸೊ ಈ ಬೆಳೆಯಲ್ಲಿ ಮುಖ್ಯವಾಗಿ ಒಂದು ಯಾವ ಒಂದು ಕೀಟ ಹಾನಿ ಮಾಡುತ್ತದಪ್ಪ ಅಂತಂದ್ರೆ ಕಾಯಿ ಕೊರಕ. ಸೊ ಈ ಕಾಯಿ ಕೊರಕ ಹಾನಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಕಾಯಿಯ ಒಂದು ಕ್ವಾಲಿಟಿ ಏನಾಗುತ್ತೆ, ಹಾಳಾಗುತ್ತೆ ಕಾಯಿ. ಇದರ ಲಕ್ಷಣ ಏನಪ್ಪಾ ಅಂತಂದ್ರೆ ಈ ತರ ಒಂದು ಕಾಯಿಯ ಮೇಲ್ಗಡೆ ಹೋಲ್ಗಳನ್ನ ಮಾಡಿ ಏನಾಗುತ್ತೆ ಅಂದ್ರೆ ಇದು ಕಾಯಿಯ ಒಳಗಡೆ ಹೋಲನ್ನ ಮಾಡಿ ಒಳಗಡೆ ಕಾಯಿಯನ್ನ ಎಲ್ಲಾ ತಿಂದು ನಂತರ ಏನ್ ಮಾಡುತ್ತೆ, ಏನು ಕ್ವಾಲಿಟಿಯನ್ನ ಹಾಳು ಮಾಡುತ್ತದೆ. ಸೊ ಈ ಒಂದು ಕೀಟವನ್ನ ನಾವು ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ಕೆಮಿಕಲ್ ಇಂದ ನಾವು ಕಂಟ್ರೋಲ್ ಮಾಡ್ಬೇಕಪ್ಪ ಅಂತಂದ್ರೆ ಸ್ಪಿನ್ಟೋರಮ್ ಆಗ್ಲಿ, ಮತ್ತೆ ಆಮೇಲೆ ಕಾರ್ಟಾಪ್ ಹೈಡ್ರೋಕ್ಲೋರೈಡ್ ಆಗ್ಲಿ, ಈ ತರ ಎಲ್ಲ ಒಂದು ಕೆಮಿಕಲ್ಸ್ ಗಳನ್ನ ಸ್ಪ್ರೇ ಮಾಡೋದ್ರಿಂದ ನಾವೇನ್ ಮಾಡ್ಬೋದ್ರಿಂದ ಈ ಒಂದು ಕೀಟವನ್ನ ನಿಯಂತ್ರಣ ಮಾಡಬಹುದು. ತುಂಬಾ ಕೆಮಿಕಲ್ಸ್ಗಳು ಇದಾವೆ. ಸೊ ನೀವು ಯಾವ ರೀತಿ ಕೆಮಿಕಲ್ನ ಚೂಸ್ ಮಾಡ್ತೀವಿ ಹಂತದ ಪ್ರಕಾರ ನಿಮ್ಮ ಒಂದು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಯಾವ ರೀತಿ ಕೆಮಿಕಲ್ ನಿಮ್ಗೆ ಅವೈಲಬಿಲಿಟಿ ಇರುತ್ತೆ, ಆ ರೀತಿ ನೀವು ಕೆಮಿಕಲ್ನ ಸ್ಪ್ರೇ ಮಾಡಿದಾಗ ನೀವು ಕಂಟ್ರೋಲ್ ಮಾಡಬಹುದು. ಅದೇ ರೀತಿ ನೀವು ಯಾವ ಈ ಒಂದು ಕೀಟವನ್ನ ಬಯಾಲಜಿಕಲ್ಸ್ ಇಂದ ಕಂಟ್ರೋಲ್ ಮಾಡ್ಬೇಕಂದ್ರೆ ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕಪ್ಪ ಅಂತಂದ್ರೆ IPL biologicals ನ ಕಾಲಿಚಕ್ರ ಮತ್ತು ಆಮೇಲೆ ದಮನ್ ಬೆವೇರಿಯಾ ಬಸಿಯಾನ ಅನ್ನೋ ಬಯೋ ಪೆಸ್ಟಿಸೈಡ್ ಅನ್ನ ಕಾಂಬಿನೇಷನ್ ಮಾಡಿ ಸ್ಪ್ರೇ ಮಾಡುವ ಮುಖಾಂತರ ನಾವೇನ್ ಮಾಡಬಹುದು ಅಂದ್ರೆ ಈ ಕೀಟವನ್ನ ಹತೋಟಿಯಲ್ಲಿ ತರಬಹುದು. ನಮಸ್ಕಾರ.